ಹಾಯ್ ವಿದ್ಯಾರ್ಥಿಗಳೇ, ಹಾಗಾದ್ರೆ KCET ಪರೀಕ್ಷೆಯ ಒಂದು ಫಲಿತಾಂಶ ವೀಕ್ಷಿಸುವುದು ಹೇಗೆ, ಹಾಗೆ ಒಂದು CET ಒಳಗಡೆ ಯಾರೆಲ್ಲ ರ್ಯಾಂಕ್ ಬಂದಿದ್ದಾರೆ, ಯಾವ ಯಾವ ವಿಭಾಗದಲ್ಲಿ ಯಾವ ವಿದ್ಯಾರ್ಥಿಗಳು ಫಸ್ಟ್, ಸೆಕೆಂಡ್, ಥರ್ಡ್ ರ್ಯಾಂಕ್ ಅಲ್ಲಿ ಬಂದಿದ್ದಾರೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಮತ್ತೆ KCET exam ಅನ್ನು ಯಾವ ವೆಬ್ಸೈಟ್ ಅಲ್ಲಿ ನೋಡೋದು ಕೂಡ ನಾವು ಇಲ್ಲಿ ಪರಿಶೀಲನೆಗೆ ತಗೊಳ್ಳೋದಾದ್ರೆ, ನೋಡಿ ಇಲ್ಲಿ ವಿದ್ಯಾರ್ಥಿಗಳೇ, ಅಧಿಕೃತ ಒಂದು ವೆಬ್ಸೈಟ್ ಯಾವುದು ಅಂದ್ರೆ cetonline.karnataka.government.in. ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಫಲಿತಾಂಶವನ್ನು ಕ್ಲಿಕ್ ಮಾಡಿ ನೋಡಬಹುದು. ಹೇಗೆ ಏನನ್ನು ನೀವು ಒಂದು ಮಾಹಿತಿಯನ್ನು ಹಾಕುವುದ್ರ ಮುಖಾಂತರ ನಿಮ್ಮ ಫಲಿತಾಂಶವನ್ನು ನೋಡ್ಬೇಕು ಅಂದ್ರೆ, ನಿಮ್ಮ ನೋಂದಣಿ ಸಂಖ್ಯೆ ಸೇರಿದಂತೆ ಅಲ್ಲಿ ಕೆಳಗಲ್ಲ ಮಾಹಿತಿಯನ್ನು ನೀವು ನಮೂದಿಸಬೇಕಾಗುತ್ತೆ. ನೀವು ಆಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಆರಾಮಾಗಿ ನೀವು ಈಸಿಯಾಗಿ ನಿಮ್ಮ ಫಲಿತಾಂಶವನ್ನು ನೋಡ್ಕೊಳ್ಬಹುದು. ಜೊತೆಗೆ ನೋಡಿ, ಯಾವ ಯಾವ ಒಂದು ವಿಭಾಗದಲ್ಲಿ ಟಾಪರ್ಸ್ ಗಳನ್ನು ನೋಡೋದಾದ್ರೆ ನಾವು ಪ್ರಥಮ, ದ್ವಿತೀಯ, ಒಂದು ತೃತೀಯ. ಪಶು ವೈದ್ಯಕೀಯ ವಿಭಾಗದ ಒಂದು ಟಾಪರ್ಸ್ ಯಾರಪ್ಪ ಅಂದ್ರೆ, ಈ ಸಾರಿ 2025ರ KCET ಪಶು ವೈದ್ಯಕೀಯ ವಿಭಾಗದ ಟಾಪರ್ಸ್ ಯಾರಪ್ಪ ಅಂದ್ರೆ, ಪ್ರಥಮವಾಗಿ ರಕ್ಷಿತಾ VP ಅವರು ಬಂದಿದ್ದಾರೆ, ದ್ವಿತೀಯ ನಂದನ್ ರವರು ಬಂದಿದ್ದಾರೆ, ತೃತೀಯ ಭುವನೇಶ್ವರಿ ಅವರು ಬಂದಿದ್ದಾರೆ. ಹಾಗೆ ಡಿ ಫಾರ್ಮಾ ವಿಭಾಗದ ಟಾಪರ್ಸ್ ಯಾರಪ್ಪ ಅಂದ್ರೆ, ಈ ಸಾರಿ ಡಿ ವಿಭಾಗದ ಟಾಪರ್ಸ್ ಮೇನ್ ಇಂಪಾರ್ಟೆಂಟ್ ಆಗಿ ಇಲ್ಲಿ ಪ್ರಥಮವಾಗಿ ಆತ್ರೇಯ ವೆಂಕಟ ಚಲಂ ನರ್ಸಿಂಗ್ ಇದರಲ್ಲಿ ಬಂದಿದ್ದಾರೆ. ದ್ವಿತೀಯ ಭವೇಶ್ ಜಯಂತಿ, ತೃತೀಯ ಹರೀಶ್ ರಾಜ್ ರವರು ಒಂದು ಟಾಪರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ನರ್ಸಿಂಗ್ ವಿಭಾಗದಲ್ಲಿ ಯಲಹಂಕದ ನಾರಾಯಣ ಇ ಟೆಕ್ನೋ ಹರೀಶ್ ರಾಜ್ ಪ್ರಥಮ ಸ್ಥಾನವನ್ನು ಹೊಂದಿದ್ರೆ, HSR ಲೇಔಟ್ನ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಆತ್ರೇಯ ದ್ವಿತೀಯ ಸ್ಥಾನವನ್ನು ಹೊಂದಿದ್ದಾರೆ. ಮಂಗಳೂರಿನ ಶಾಪಲ್ ಶೆಟ್ಟಿ ತೃತೀಯ ಸ್ಥಾನವನ್ನು ಹೊಂದಿದ್ದಾರೆ. ಕೃಷಿಯಲ್ಲಿ ವಿಭಾಗದ ಟಾಪರ್ಸ್ ಯಾರಪ್ಪ ಅಂದ್ರೆ, ಪ್ರಥಮವಾಗಿ ಅಕ್ಷಯ್ ಎಂ ಹೆಗಡೆ ಅವರು, ದ್ವಿತೀಯ ಸ್ಥಾನದಲ್ಲಿ ಸಾಯಿಶ್ ಶ್ರವಣ್ ಪಂಡಿತ್, ತೃತೀಯ ಸುಚಿತ್ ಪಿ ಪ್ರಸಾದ್ ರವರು ಬಂದಿದ್ದಾರೆ. ಇಂಜಿನಿಯರಿಂಗ್ ವಿಭಾಗದ ಟಾಪರ್ಸ್ ಯಾರಪ್ಪ ಅಂದ್ರೆ, ಪ್ರಥಮ ಭಾವೇಶ್ ಜಯಂತಿ, ದ್ವಿತೀಯ ಸಾತ್ವಿಕ್ ಬಿ ಬಿರಾದರ್, ತೃತೀಯ ದಿನೇಶ್ ಗೋಮತಿ ಶಂಕರ್ ಅರುಣಾಚಲಂ ಬಂದಿದ್ದಾರೆ. ನೋಡಿ, CETಗೆ ಹಾಜರಾದಂತ ವಿದ್ಯಾರ್ಥಿಗಳು ಒಟ್ಟು ಎಷ್ಟಪ್ಪ ಅಂದ್ರೆ 3,30,000 ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಕೆ ಮಾಡಿದ್ರು. ಬಟ್ 3,11,000 ವಿದ್ಯಾರ್ಥಿಗಳು CETಗೆ ಹಾಜರಾಗಿದ್ರು. ಇಲ್ಲಿ KEA ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ. ಯಾರು? ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ MC Sudhakar ಅವರು ಹೇಳಿದ್ದಾರೆ. ನೋಡಿ, ಇನ್ನು ಇಂಜಿನಿಯರಿಂಗ್, ಕೃಷಿ, ಪಶು ವೈದ್ಯಕೀಯ ವಿಜ್ಞಾನ ವಿಭಾಗದ ಸೇರಿದಂತೆ ವಿವಿಧ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ಇಲ್ಲಿ ನಡೆಸಲಾಗ್ತಿದೆ. Okay, thank you friends, thank.